ಬಿಸಿ ಬಿಸಿಯಾಗಿ ಗರಿಗರಿಯಾಗಿ ಘಮಘಮಿಸುವ ಬೋಂಡ ರಸ್ತೆ ಬದಿಯಲ್ಲಾಗಿರ್ಬೋದು ಅಥವಾ ಪೇಟೆಯ ಸಂತೆಗಳಲ್ಲಾಗಿರ್ಬೋದು, ಯಾವ ಥರ ಮಾಡ್ತಾರೆ ಅವರು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಈ ಬೋಂಡ ರೆಸಿಪಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. So welcome to our channel. ಬಿಸಿ ಬಿಸಿಯಾಗಿ ಮತ್ತು ಗರಿ ಗರಿಯಾಗಿ ಬೋಂಡ ಮಾಡಲು ಬೇಕಾಗಿರುವ ಇಂಗ್ರೀಡಿಯೆಂಟ್ಸು: ಈರುಳ್ಳಿ ಮೂರರಿಂದ ನಾಲ್ಕು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಸಣ್ಣದಾಗಿ ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಸೊಪ್ಪಿಗೆ ಸೊಪ್ಪನ್ನು ತಗೊಂಡಿದ್ದೀನಿ ಒಂದು ಇಡೀ ಆಗೋಷ್ಟು, ಮತ್ತು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಸಹ ತಗೊಂಡಿದ್ದೀನಿ. ಈಗ ಬೋಂಡಕ್ಕೆ ಕಲಿಸ್ಕೊಳ್ತಾ ಹೋಗೋಣ. ಒಂದು ಪಾತ್ರೆ ತಗೊಂಡಿದ್ದೀನಿ ನಾನಿಲ್ಲಿ, ಕೈ ಆಡಿಸುವಷ್ಟು ಅಗಲ ಇರುವ ಪಾತ್ರೆ ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಸೊ ನಾನು ಇಲ್ಲಿ ಬೋಂಡ ಮಾಡ್ತಾ ಇರೋದು ಒಂದು ಹತ್ತು ಜನ ತಿನ್ನುವಷ್ಟು ಬೋಂಡ ಮಾಡ್ತಾಯಿದ್ದೀನಿ. ಸೊ ಜಲ್ಡಿ ಹಿಡ್ಕೊಳ್ಳಿ, ಇಲ್ಲ ಅಂತಂದರೆ ಉಂಟೆಗಳು ಇರುತ್ತೆ. ಸೊ ನಾನು ಆಲ್ರೆಡಿ ಜಲ್ಡಿ ಹಿಡಿದು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಸೊ ಕೈ ಆಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ ಇಲ್ಲಿ. ಈಗ ಕಡಲೆ ಹಿಟ್ಟೆಲ್ಲ ನೀಟಾಗಿ ಹರಡ್ಕೊಂಡಿದ್ದೀನಿ. ಇದಕ್ಕೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೆಣಸಿನ್ಕಾಯಿನೂ ಸಹ ಹಾಕಿರೋದ್ರಿಂದ ನೋಡಿಕೊಂಡು ನಿಮಗೆ ಎಷ್ಟು ಬೇಕು ಖಾರ ಅಷ್ಟನ್ನು ಹಾಕ್ಕೊಳ್ಳಿ. ಸೊ ನಮ್ಮ ಮನೇಲಿ ಖಾರ ಇಷ್ಟಪಡ್ತಾರೆ, ಹಾಗಾಗಿ ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಕಾಲು ಟೀ ಟೇಬಲ್ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾನ ತಗೊಂಡಿದ್ದೀನಿ ನಾನು. ಮತ್ತು ಫುಡ್ ಕಲರ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಸಹ ಮಾಡ್ಬೋದು. ನಾನಿಲ್ಲಿ ಒಂದು ಚಿಟಿಕೆ ಆಗೋಷ್ಟು ಅಷ್ಟೇ ಹಾಕ್ಕೊಳ್ತಾ ಇರೋದು. ಈಗ ನಾವು ಹಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಿಗೆ ಸೊಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಇಷ್ಟನ್ನು ಸಹ ನಾನು ಎಲ್ಲನೂ ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಏನು ಹಾಕದೆ ಎಲ್ಲ ಹಾಕ್ಕೊಂಡಿರೋ ಐಟಮ್ಸ್ಗಳನ್ನ ಕೈಯಲ್ಲಿ ಆಗಿಂದಾಗಲೇ ಸ್ಮ್ಯಾಶ್ ಮಾಡ್ತಾ ಬರಬೇಕು. ಸೊ ಪ್ರತಿಯೊಂದಕ್ಕೂ ಸಹ ಕಡಲೆ ಹಿಟ್ಟು ಹಿಡೀಲಿ ಅನ್ನೋದಕ್ಕೋಸ್ಕರ ಮತ್ತು ಉಪ್ಪು ಎಲ್ಲ, ಉಪ್ಪು ಖಾರ ಎಲ್ಲ ಹಿಡೀಲಿ ಅನ್ನೋದಕ್ಕೋಸ್ಕರ. ಆಲ್ರೆಡಿ ಸೊಪ್ಪಿನಲ್ಲೇ ನೀರಿನಂಶ ಇರುತ್ತೆ. ಸೊ ನಾವು ಕೈಯಲ್ಲಿ ಈ ಥರ ಹಿಟ್ಟನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿದಾಗ ನಮಗೆ ಬೇ ಇನ್ನೆಷ್ಟು ನೀರು ಕ್ವಾಂಟಿಟಿ ಹಾಕ್ಬೋದು ಅಂತ ಗೊತ್ತಾಗುತ್ತೆ. ಈಗ ನೋಡಿ ನೀವು, ನಾನು ನೀರು ಹಾಕ್ದೇ ಯಾವ ಥರ ಹಿಟ್ಟೆಲ್ಲ ಕಲಸಿದ್ದೀನಿ ಅಂತ. ಆಲ್ರೆಡಿ ಹಿಟ್ಟು ಒಂದು ಹದ ಬಂದಿದೆ. ಈಗ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಟೀ ಗ್ಲಾಸಷ್ಟು ನೀರು ಸಾಕಾಗುತ್ತೆ.
ಜಾಸ್ತಿ ನೀರು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕೆಂದರೆ ನಾವು ಅಡುಗೆ ಸೋಡಾ ಮತ್ತು ಉಪ್ಪು ಇದೆಲ್ಲ ಹಾಕೋದ್ರಿಂದ ನೀರು ತಾನಾಗಿ ತಾನೇ ಬಿಡುತ್ತೆ ಮತ್ತು ಸೊಪ್ಪಿನಲ್ಲೂ ಸಹ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಬೋಂಡದ ಹಿಟ್ಟು ಚೆನ್ನಾಗಿ ನಾದಿ ನಾದಿ ಒಂದು ಹದ ತಲುಪಿದೆ. ಇಷ್ಟಿದ್ರೆ ಸಾಕಾಗುತ್ತೆ ಹಿಟ್ಟು, ಜಾಸ್ತಿ ನೀ ತೆಳುವಾಗೂ ಸಹ ಇರಬಾರ್ದು. ಈಗ ಒಂದು ಟೆನ್ ಮಿನಿಟು ಇದನ್ನು ರೆಸ್ಟಲ್ಲಿ ಇಡ್ತಾ ಇದ್ದೀನಿ ನಾನು. ಈಗ ಚೆನ್ನಾಗಿ ಹತ್ತು ನಿಮಿಷ ಬೋಂಡದ ಹಿಟ್ಟು ನೆಂದಿದೆ. ಈಗ ಗ್ಯಾಸ್ ಹಚ್ಕೊಂಡು ಬಾಣಲಿ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಬಾಣಲಿ ಚೆನ್ನಾಗಿ ಕಾದ ನಂತರ ಈಗ ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧದಷ್ಟು ನಾನಿಲ್ಲಿ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಮಗಿಷ್ಟೊಂದು ಬೇಕಾಗಲ್ಲ, ಸೊ ಕರಿಯಲಿಕ್ಕೆ ಅಷ್ಟೇ, ಸ್ವಲ್ಪ ಎಕ್ಸ್ಟ್ರಾ ತಗೊಂಡಿದ್ದೀನಿ ಅಷ್ಟೇ. ಸೊ ಚೆನ್ನಾಗಿ ಎಣ್ಣೆ ಹೀಟ್ ಆಗಬೇಕು. ಈಗ ಹತ್ತು ನಿಮಿಷ ಬೋಂಡಾದ ಹಿಟ್ಟು ರೆಸ್ಟಲ್ಲಿ ಇಟ್ಟಿದ್ನಲ್ಲ, ನೀವು ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ಸೊ ನೋಡ್ತಾ ಇರ್ಬೋದು, ಎಲ್ಲೂ ಸಹ ನೀರಿನ ಅಂಶನೇ ಇಲ್ಲ, ಅಷ್ಟು ನೀಟಾಗಿ ಹಿಟ್ಟು ರೆಡಿ ಆಗಿದೆ. ಈಗ ಎಣ್ಣೆನೂ ಸಹ ಚೆನ್ನಾಗಿ ಕಾದಿದೆ. ಒಂದ್ರ ಪಕ್ಕ ಒಂದೊಂದು ಬೋಂಡ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ ನಾನಿಲ್ಲಿ. ಸೊ ಯಾವುದೇ ಕಾರಣಕ್ಕೂ ತಳ ಅಂಟದಾಗೆ ನೀಟಾಗಿ ನೋಡ್ಕೊಳ್ಳಿ. ಸ್ವಲ್ಪ ಮೇಲೆ ಕೆಂಬಾಳ ಹಾಕ್ತಿದ್ದಂಗೆ ತಿರುಗಿಸ್ಕೊಡ್ತಾ ಚೆನ್ನಾಗಿ ಎಣ್ಣೆಯಲ್ಲಿ ಕರೀರಿ. ಸೊ ಈಗ ನೋಡ್ತಾ ಇರ್ಬೋದು ಯಾವ ಥರ ರೆಡಿಯಾಗಿದೆ ಬೋಂಡ ಅಂತ. ಸೊ ಬಿಸಿ ಬಿಸಿಯಾದ ಬೋಂಡ ಸವಿಯಲು ಸಿದ್ಧವಾಗಿದೆ. ಇಷ್ಟೇ ಟ್ರಿಕ್ಸ್ನ ಯೂಸ್ ಮಾಡಿ ರಸ್ತೆ ಬದಿಯಲ್ಲಿ ಮತ್ತು ಸಂತೆಗಳಲ್ಲಿ ಹಾಕೋದು ಅಷ್ಟು ಘಮ ಘಮ ಅಂತ ಅನ್ನಿಸ್ತಾ ಇರುತ್ತಲ್ಲ ನಮ್ಗಳಿಗೆ. ಸೊ ಸಿಂಪಲ್ ಟ್ರಿಕ್ಸಾಗಿ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಬಿಸಿ ಬಿಸಿಯಾದ ಘಮ ಘಮ ಆದ ಬೋಂಡನ ಮಾಡಿಕೊಂಡು ತಿನ್ನಿ. ಇಷ್ಟು ಮಾತ್ರ ಕೆಂಬಾಳವಾಗಿ ಆದರೆ ಸಾಕು, ಚೆನ್ನಾಗಿ ಇದು ಈಗ ಫ್ರೈ ಆಗಿದೆ. ಈ ಬಿಸಿ ಬಿಸಿಯಾದ ಬೋಂಡಾನ ತಿನ್ನಬೇಕಾದ್ರೆ ಒನ್ ಮೋರ್ ಒನ್ ಮೋರ್ ಅಂತಲೇ ತಿನ್ನಬೇಕು. ಸೊ ಎಷ್ಟು ತಿಂದರೂ ಸಾಕಾಗಲ್ಲ. ಅದು ಈವ್ನಿಂಗ್ ಟೈಮು ಕಾಫಿ ಜೊತೆಗಂತೂ ಇದ್ದುಬಿಟ್ರೆ ವಾವ್, ಇನ್ನೇನು ಬೇಡ ಅಂತಲೇ ಅನಿಸುತ್ತೆ. ಸೊ ನೋಡಿ ಒಳಗಡೆನೂ ಸಹ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ನೀವು ಸಹ ಈ ಬಿಸಿ ಬಿಸಿಯಾದ ಘಮಘಮವಾದ ಬೋಂಡ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಬೋಂಡ ರೆಸಿಪಿ ಇಷ್ಟ ಆಗಿದೆ ಅಂತ ತಿಳಿಸ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye, take care.